ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬೆಳಗ್ಗೆ ಆಲೂಗಡ್ಡೆ ಮತ್ತು ದೋಸೆ ಮಾಡಿದ್ದೆ. ಮಾರ್ನಿಂಗ್ ಸ್ವಲ್ಪ ಆಲೂಗಡ್ಡೆ ಪಲ್ಯ ಜಾಸ್ತಿ ಆಯಿತು, ಅದನ್ನೇ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟು ಸಾಯಂಕಾಲದ ಸ್ನ್ಯಾಕ್ಸ್ ಆಗಿ ಬಳಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಗೋಧಿ ಹಿಟ್ಟು ಸಹ ತೊಗೋಬೋದು, ಬಟ್ ಮೈದಾ ಹಿಟ್ಟಿಗೆ ಬಂದಷ್ಟು ಚೆನ್ನಾಗಿ ಗೋಧಿ ಹಿಟ್ಟು ಬರಲ್ಲ. ಯಾಕಂದರೆ ಇದು ಕ್ರಿಸ್ಪಿನ ಜಾಸ್ತಿ ಆಗುತ್ತೆ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಸ್ವಲ್ಪ ಮೆತ್ತಗಾಗುತ್ತೆ. ಹಾಗಾಗಿ ನಿಮ್ಮಿಷ್ಟ, ನೀವು ಗೋಧಿ ಹಿಟ್ಟು ಬಳಸಬೇಕಾ ಬಳಸ್ಬೋದಾದರೆ ಬಳಸಿ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೊ ಸ್ವಲ್ಪನೇ ನೀರು ಹಾಕಿ ಇದನ್ನು ಕಲಿಸ್ಕೊಂಬೇಡ. ಇದು ಚಪಾತಿ ಅದಕ್ಕೆಲ್ಲ ಇಟ್ಟಿಡ್ತೀವಲ್ಲ ಅಷ್ಟಿದ್ದರೆ ಸಾಕು. ಪೂರಿಗೆಲ್ಲ ಇಡ್ತೀವಲ್ಲ ಅಷ್ಟು ಗಟ್ಟಿ ಏನು ಬೇಡ, ಚಪಾತಿಗೆ ಇಡ್ತೀವಲ್ಲ ಅಷ್ಟು ಮೆತ್ತಗಿದ್ರೆ ಸಾಕು. ಈಗ ಬೇಕ್ರಿಗಳಲ್ಲೆಲ್ಲ ಸಿಗುತ್ತಲ್ಲ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಹೇಗಿದ್ರು ಹಾಲಿಡೇಸ್ ಇದೆ, ದಸರಾ ಹಾಲಿಡೇಸ್, ಖಂಡಿತ ಮಕ್ಕಳು ಮನೇಲೇ ಇರ್ತಾರೆ, ದಿನಾ ಒಂದು ಏನಾದರೂ ಕೇಳ್ತಾನೆ ಇರ್ತಾರೆ. ನಾವು ಇದನ್ನು ಅಕಸ್ಮಾತ್ ಉಳಿದಿರೋ ಆಲೂಗಡ್ಡೆಯಿಂದಾನೇ ಮಾಡ್ಬೋದು ಅಂತ ಏನಿಲ್ಲ, ನಾನು ಆಲೂಗಡ್ಡೆ ಇತ್ತು ಅಂತಲೇ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲಾಂದರೆ ನೀವು ಆಲೂಗಡ್ಡೆ ಬಳಸಿ ಪಲ್ಯ ಮಾಡಿ ಸಹ ಮಾಡ್ಬೋದು. ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಸೊ ಸ್ವಲ್ಪನೇ ನೀರು ಹಾಕಿ ನೀರು ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಅಂದರೆ ಆಲೂಗಡ್ಡೆ ಪಲ್ಯ ಆಗೋವರೆಗೂ ಇದನ್ನ ನೆನೆಸಿಟ್ರೆ ಸಾಕು. ಚೆನ್ನಾಗಿ ನೀರು ಹಾಕಿ ಕಲಸಿ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ, ಹೇಳಿದ್ನಲ್ಲ ಆಲೂಗಡ್ಡೆ ಪಲ್ಯ ಆಗೋವರೆಗೂ ಇದನ್ನು ನೆನೆಯಿಟ್ಟರೆ ಸಾಕು. ಇದನ್ನು ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಮುಚ್ಚಿಟ್ಬಿಡೋಣ ಒಂದು ಹದಿನೈದು ನಿಮಿಷ. ಅಷ್ಟರಲ್ಲಿ ನಾವು ಪಲ್ಯಕ್ಕೆ ಏನು ಬೇಕು ನೋಡ್ಕೊಂಬಂದ್ಬಿಡೋಣ. ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ಟಿದ್ದೀನಿ. ಈಗ ನಾನು ಒಂದು ಜಾರ್ ತೊಗೊಂಡಿದ್ದೀನಿ. ಜಾರಿಗೆ ನಾನಿಲ್ಲಿ ಸ್ವಲ್ಪ ಧನಿಯಾ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ ಸಹ ಬಳಸ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಅಕಸ್ಮಾತ್ ಕುಟ್ಟಣಿಗೆ ಇದ್ದರೆ ನೀವು ಅದರಲ್ಲೂ ಸಹ ಮಾಡ್ಕೋಬೋದು ಪೌಡರ್ನ. ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಬರ್ತಿದ್ದೀನಿ. ಹಾಗೆ ಸ್ವಲ್ಪ ನಾನು ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಅದರ ಪೌಡರ್ ಒಂದು ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮಧ್ಯೆ ಮಧ್ಯದಲ್ಲಿ ಅದು ಸಿಕ್ಕರೆ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಧನಿಯಾ ಪೌಡ್ರ್ ಸಹ ಹಾಕ್ತಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಸಹ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಒಂದು ಎರಡು ಸ್ಪೂನಷ್ಟು ಖಾರ ಹಾಕೋಣ, ಯಾಕಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಮೊದಲೇ ಆಲೂಗಡ್ಡೆಯಲ್ಲಿ ಚಿಲ್ಲಿ ಬಳಸಿರ್ತೀವಿ, ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ ಖಾರನ. ಇವಾಗ ಬಟಾಣಿ ಸಹ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ನೀವು ಬಟಾಣಿ ಬದಲು ಪನ್ನೀರಿದ್ದರೂ ಹಾಕ್ಕೋಬೋದು, ಆಲೂಗಡ್ಡೆನೇ ಹಾಕ್ಕೋಬೇಕಂತ ಏನಿಲ್ಲ ಇದಕ್ಕೆ. ಪನ್ನೀರ್ ಬಳಸ್ಬೋದು, ಎಗ್ ಬಳಸೋರು ಎಗ್ ಬಳಸ್ಬೋದು, ತುಂಬ ಚೆನ್ನಾಗಾಗುತ್ತೆ ಎಗ್ಗಿಂದ ಸಹ. ಅಕಸ್ಮಾತ್ ನೀವು ಅಕಸ್ಮಾತ್ ಚಿಕನ್ ತಿನ್ನೋರಾದರೆ ಚೆನ್ನಾಗಿ ಚಿಕನ್ನ ವಿಸಿಲ್ ಹೊಡೆಸಿ ಅದನ್ನು ಚೆನ್ನಾಗಿ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಸಹ ಬಳಸ್ಬೋದು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಅಂದರೆ ಬಟಾಣಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಮೊದಲೇ ಆಲೂಗಡ್ಡೆ ಪಲ್ಯದಲ್ಲಿ ಉಪ್ಪಿರುತ್ತಲ್ಲ, ಹಾಗಾಗಿ ನೋಡಿ ಉಳಿದಿರುವಂತಹ ಆಲೂಗಡ್ಡೆ ಪಲ್ಯನ ಇದಕ್ಕೆ ಬಳಸ್ ಬಳಸಿಟ್ಟಿದ್ದೀನಿ. ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಬಂದ್ಬಿಡೋಣ. ನಿಮಗೆ ಅಕಸ್ಮಾತ್ ಚಿಕನ್ನು ಮಟನ್ ಅದಂತೇನಿಲ್ಲ, ಅಕಸ್ಮಾತ್ ನೀವು ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ಕ್ಯಾರೆಟು, ಆಮೇಲೆ ಆನಿಯನ್ನು, ಅದನ್ನು ಆಮೇಲೆ ಕ್ಯಾಬೇಜು ಇವೆಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಬಳಸಿ ಇದೇ ರೀತಿ ಮಾಡಿ ಸಹ ಸ್ಟಫ್ ಮಾಡ್ಬೋದು. ಅಥವಾ ಇದು ಯಾವುದು ಇಲ್ವಾ, ಬರೀ ಆನಿಯನ್ ಸಹ ಹಾಕ್ಬೋದು. ಇದರಷ್ಟು ಅದು ಸ್ವಲ್ಪ ಆನಿಯನ್ ನಾರ್ಮಲ್ ಆಗುತ್ತೆ. ಹಾಗಾಗಿ ಬೇಕಿದ್ದರೆ ನೀವು ಎಗ್ಗಂತೂ ಸೂಪರ್ ಆಗುತ್ತೆ. ಇಲ್ಲ ನಾರ್ಮಲ್ ಇದ್ದೇ ಇದೆಲ್ಲ ಸಮೋಸ ಕೇಕ್ ಮಾಡ್ತೀವಿ, ಇದೇ ರೀತಿ ಇದನ್ನು ಮಾಡಿದರೂ ಸಹ ಆಯಿತು. ಈವಾಗ ನೋಡಿ ಇದು ಸಹ ರೆಡಿಯಾಗಿ ಹೋಗಿದೆ. ಸ್ವಲ್ಪ ನೀವು ಕರೆಕ್ಟಾಗಿ ಉಪ್ಪು ಖಾರ ನೋಡಿಕೊಂಡು ಒಂದು ಎರಡು ನಿಮಿಷ ಮೂರು ನಿಮಿಷ, ಯಾಕಂದರೆ ಇದು ಆಲ್ರೆಡಿ ಎಲ್ಲ ಕುಕ್ಕಾಗಿರುತ್ತೆ, ಹಾಗಾಗಿ ಜಸ್ಟ್ ಎಲ್ಲ ಮಸಾಲೆ ಹೊಂದ್ಕೊಳ್ಳಿ ಅಂತ ಜಸ್ಟ್ ಮಿಕ್ಸ್ ಮಾಡಿ ಎತ್ತಿಟ್ಕೊಂಬಿಡೋಣ. ಇದನ್ನು ಗ್ಯಾಸ್ ಆಫ್ ಮಾಡಿ ಎತ್ತಿಟ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ಇದಕ್ಕೆ ಕೊತ್ತಂಬರಿ ಎಲ್ಲ ಬಳಸಿರ್ತೀವಿ. ಹಾಗಾಗಿ ಇವಾಗ ಎಣ್ಣೆ ಕಾಯ್ಕಿಟ್ಕೊಂಬಿಡೋಣ. ಅಷ್ಟು ಇದು ಎಣ್ಣೆ ಕಾಯೋಷ್ಟರಲ್ಲಿ ನಾವು ಅದು ಆಲೂಗಡ್ಡೆ ಏನು ಸ್ಟಫ್ ಬೇಕೋ ಅದನ್ನು ಸಹ ಮಾಡ್ಕೊಂಬಿಡೋಣ. ಆ ಕಡೆ ಎಣ್ಣೆ ಸಹ ಕಾದು ಬಿಡಲಿ ಅಷ್ಟೊತ್ತಿಗೆ. ಈಗ ನಾನು ಒಂದು ಎರಡು ಸ್ಪೂನಷ್ಟು ಮೈದಾ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಇದೆ ಯಾಕೆ ಪೇಸ್ಟ್ ಥರ ಮಾಡ್ಕೊಂಬಿಡೋಣ, ಯಾಕಂದರೆ ಅದು ನಾವು ಪಫ್ ಮಾಡಬೇಕಾದ್ರೆ ಅದು ಎಡ್ಜೆಲ್ಲ ಬಿಚ್ಕೋಬಾರ್ದು ಅಂತ ಅಷ್ಟೇ, ಏನಿಲ್ಲ. ಇದು ಈ ಥರ ಕಲಸಿ ಎತ್ತಿಡೋಣ. ಇವಾಗ ನೋಡಿ ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಜಸ್ಟ್ ಒಂದು ಎರಡು ನಿಮಿಷ ನಾದಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆ ಮಾಡ್ಕೋಬೋದು. ತುಂಬ ಚಿಕ್ಕ ಚಿಕ್ಕ ಸೈಜಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲ ದೊಡ್ಡ ದೊಡ್ಡ ಸೈಜ್ ಮಾಡಿಕೊಂಡು ನೀವು ಕಟ್ ಕಟ್ ಸಹ ಮಾಡ್ಕೋಬೋದು. ನೋಡಿ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ಮಾಡ್ಕೊ ಒಂದು ಸಲ ನೀವು ಮಾಡಿ ಎತ್ತಿಟ್ಕೊಂಬಿಡೋಣ. ಈ ಥರ ಎತ್ತಿಟ್ಕೊಂಡು ಒಂದೇ ಸಲ ಮಾಡಿಕೊಂಡು ಎಲ್ಲವನ್ನು ಒಂದು ಸಲ ಕರೆದ್ಬಿಟ್ರೆ ಆಯಿತು. ಇವಾಗ ಚಿಕ್ಕ ಚಿಕ್ಕ ಉಳ್ಳಿ ತೊಗೋಣ. ನೋಡಿ ಉದ್ದಕ್ಕೆ ಮಾಡ್ಕೊಳ್ಳೋಣ. ಅಂದರೆ ನೀವು ಬೇಕಾದರೆ ಸಮೋಸ ಸಹ ಸಮೋಸ ಸ್ಟೈಲಲ್ಲಿ ಶೇಪಲ್ಲೂ ಸಹ ಮಾಡ್ಬೋದು. ನಾನು ಸ್ ಉದ್ದಕ್ಕೆ ಇದನ್ನು ನೋಡಿ ಈಗ ಕರ್ಚಿಕಾಯಿಗೆಲ್ಲ ನೀವು ಕರ್ಚಿಕಾಯಿಗೆಲ್ಲ ಮಾಡ್ತೀರಲ್ಲ ಆ ಥರ ಶೇಪಲ್ಲಿ ಸ್ವಲ್ಪ ಇದನ್ನ ಅಗಲ ಮಾಡ್ಕೋಬೇಕು. ಯಾಕಂದರೆ ಸ್ಟಫ್ ಇಟ್ಟು ಆ ಕಡೆ ಈ ಕಡೆ ಕ್ಲೋಸ್ ಮಾಡೋದೆ, ಹಾಗಾಗಿ ಸ್ವಲ್ಪ ಅಗಲ ಮಾಡ್ಕೋಬೇಕು. ನಾವು ಕರ್ಚಿಕಾಯಿಗೆಲ್ಲ ಮಾಡ್ಕೊತೀವಲ್ಲ ಅದನ್ನು ಉದ್ದಕ್ಕೆ ಮಾಡ್ಕೊತೀವಿ, ಇದನ್ನು ಸ್ವಲ್ಪ ಅಗಲ ಮಾಡ್ಕೋಬೇಕು ಅಷ್ಟೇ. ಆ ಕಡೆ ಚೆನ್ನಾಗಿ ಸ್ಟಫ್ ಹೊರಗಡೆ ಬರದೇ ಇರೋ ರೀತಿ ನೋಡಿ ಈ ಥರ ಸ್ಟಫ್ ಮಾಡಿ ಇದಕ್ಕೆ ಸ್ವಲ್ಪ ಹೇಳಿದ್ನಲ್ಲ ಪೇಸ್ಟು, ಮೈದಾ ಪೇಸ್ಟ್ ಹಚ್ಚಿ ಜಸ್ಟ್ ಬಿಟ್ಕೊಂಡು ಎಣ್ಣೆಯಲ್ಲಿ ಹಾಕಿದಾಗ ಅದು ಸ್ಟಫ್ ಹೊರಗಡೆ ಬರದೇ ಇರಲಿ ಅಂತ ಅಷ್ಟೇ. ನೋಡಿ ಅದನ್ನು ಈ ಕಡೆ ಸಹ, ಬಟ್ ನಾನು ಬ್ಯಾಕ್ ಸೈಡ್ ಮುಸ್ತಾ ಇದ್ದೀನಿ, ಯಾಕಂದರೆ ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಅದು ಲೇಯರಾಗಿ ಚೆನ್ನಾಗಿ ಬರುತ್ತೆ ಅಂತ. ಬ್ಯಾಕ್ ಸೈಡ್ ನೋಡಿ ಈ ಥರ ಜಸ್ಟ್ ಆಲೂಗಡ್ಡೆ ಅದು ಸ್ವಲ್ಪ ಮೈದಾ ಎಂದು ನೀವು ಪೇಸ್ಟ್ ಹಚ್ಚಿ ಈ ಥರ ನೋಡಿ ಎಲ್ಲವನ್ನು ಈ ರೀತಿ ಮಾಡಿಟ್ಕೊಂಡು ನೋಡಿ ಮಾಡಿಟ್ಕೊಳೋದಕ್ಕೆ ಎಣ್ಣೆ ಸಹ ಕಾದಿದೆ. ಇವಾಗ ಫ್ರೈ ಮಾಡಿಕೊಂಡ್ರೆ ಸೂಪಾಗಿರೋ ಸೂಪರಾಗಿರುವಂಥ ಆಲೂ ಪಫ್ ರೆಡಿಯಾಗಿ ಹೋಗುತ್ತೆ ನೋಡಿ. ನಿಮಗೆ ಬೇಕಾದರೆ ನೀವು ಸಮೋಸ ಸ್ಟೈಲಲ್ಲೂ ಸಹ ನೀವು ಮಾಡ್ಕೋಬೋದು. ನಿಮಗೆ ಯಾವ ರೀತಿ ನೋಡಿ ಶೇಪ್, ನಿಮ್ಗೆ ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ಉಳಿದಿರುವಂತಹ ಆಲೂಗಡ್ಡೆಯಿಂದ ಈ ರೀತಿ ಕೂಡ ಮಾಡ್ಬೋದು. ಯಾಕಂದರೆ ಅದರಿಂದ ಬರೀ ಚಪಾತಿನೇ ಮಾಡ್ಕೋಬೇಕು, ಪೂರಿನೇ ಮಾಡ್ಕೋಬೇಕಂತ ಏನೂ ಇಲ್ಲ. ನಾವು ಸ್ನ್ಯಾಕ್ಸು ಸಹ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಬೇಕಾದರೆ ನೋಡಿ ಸಮೋಸ ಸಹ ಮಾಡ್ಬೋದು. ಖಂಡಿತ ನಿಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಓಕೆ, ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸಮೋಸ ಸಹ ಮಾಡಿ. ಕೊನೆಗೆ ನಮಗೆ ಆ ಚಿಲ್ಲಿ ಬೇಕೇ ಬೇಕು ಅಲ್ವಾ, ಕಂಪಲ್ಸರಿ ಚಿಲ್ಲಿ ಬೇಕು. ಅದೇ ಎಣ್ಣೆಯಲ್ಲಿ ನಾನು ಚಿಲ್ಲಿ ಸಹ ಹಾಕಿದ್ದೀನಿ ನೋಡಿ. ವಾವ್, ಟೊಮೊಟೊ ಕೆಚಪ್ ಜೊತೆ ಸೂಪರಾಗಿರುವಂತಹ ಬೆಳಿಗ್ಗೆ ಉಳಿದಿರೋ ಆಲೂಗಡ್ಡೆಯಿಂದ ಪಫ್ ರೆಡಿಯಾಗೋಗಿದೆ. ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ಹೇಳಿ ಸಬ್ಸ್ಕ್ರೈಬ್ ಮಾಡಿ ಅಂತ. Thank you.